ಕುಂದಾಪುರ ಕನ್ನಡ ಸಂಸ್ಕೃತಿ ಪ್ರತಿಷ್ಠಾನ ಬೈನೂರು ಇದರ ಹೆಸರಿನಲ್ಲಿ ಇದರ ಮುಂದಾಳುಕದಲ್ಲಿ ನಾವು ಎರಡನೇ ವರ್ಷದ ಗಮ್ಮತ್ ಎನ್ನುವಂಥ ಕಾರ್ಯಕ್ರಮವನ್ನು ಆಗಸ್ಟ್ ಮೂರಕ್ಕೆ ಆಯೋಜಿಸಿದ್ದೇವೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪುರ ಮೆರವಣಿಗೆ ಮೂಲಕವಾಗಿ ನಾವು ಜೆ ಎನ್ ಆರ್ ಕಲಾಮಂದಿರದಲ್ಲಿ ಸಭಾ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿಂದ ನೆಲ್ಯಾಡಿ ಬಯಲಿನ ಕಂಬಳದ ಟ್ರ್ಯಾಕ್ ಹಾಗೂ ಅನೇಕ ಕೆಸರುಗೆದ್ದೆ ಕ್ರೀಡಾಕೂಟಕ್ಕೆ ಚಾಲನೆ ಸಿಗಲಿಕ್ಕಿದೆ ಅದೇ ರೀತಿ ಆ ದಿನ ಅನೇಕ ಕಾರ್ಯಕ್ರಮಗಳು ನಾವು ಹಂಕೊಂಡಿದ್ದೇವೆ ಕಂಬಳ ದೋಣಿ ಆಟ ಒಳಾಂಗಣ ಮತ್ತು ಹೊರಾಂಗಣ ಇಪ್ಪತ್ತೈದಕ್ಕೂ ಹೆಚ್ಚು ಕ್ರೀಡೆಗಳನ್ನು ಆ ದಿನ ಮಾಡಲಿಕ್ಕಿದ್ದೇವೆ ಎಲ್ಲ ಸ್ಥಳೀಯ ಕುಂದಾಪುರದ ಕ್ರೀಡೆಗಳನ್ನು ನಾವು ಆ ದಿನ ಕಾಂಪಿಟೇಷನ್ ರೀತಿಯಲ್ಲಿ ಮಾಡ್ತಾಯಿದ್ದೇವೆ ಒಳಾಂಗಣದಲ್ಲಿ ಗುಡ್ನ ಚನ್ನಿಮಣಿ ಚಿತ್ರ ಬಿಡಿಸೋದು ಕುಂದಾಪುರದ ಭಾಷಣ ಸ್ಪರ್ಧೆಗಳು ಮಟ್ಲು ನೆಯ್ದು ಭತ್ತ ಕುಟ್ಟುವುದು ಕೆಸರಿ ವಾಲಿಬಾಲು ತ್ರೋಬಾಲು ಕಬಡ್ಡಿ ಹಗ್ಗ ಜಗ್ಗಾಟ ಕಂಬಳ ಇದಿಷ್ಟು ನಡೀತದೆ ಮತ್ತು ಒಳಾಂಗಣದಲ್ಲಿ ಹಳ್ಳಿ ಹಾಡುಗಳು ಕುಂದಾಪುರ ಕನ್ನಡದ ಒಗಟನ್ನು ಬಿಡಿಸುವಂಥದ್ದು ಚಿತ್ರಕಲೆ ರಸಪ್ರಶ್ನೆ ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ಭಾಗವಾದ ಸ್ಥಳೀಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ ಮಧ್ಯಾಹ್ನ ಎಲ್ಲ ಬಂದವರಿಗೆ ಊಟದ ವ್ಯವಸ್ಥೆ ಮಾಡಿದ್ದೇವೆ ಸಾಂಪ್ರದಾಯಿಕ ಚಟ್ಲಿ ಬಜ್ಜಿ ಮತ್ತು ಗಂಜಿ ಊಟದ ವ್ಯವಸ್ಥೆ ಇರ್ತದೆ ಯಾವುದೇ ರೀತಿಯಾದಂಥ ಕಾಂಪಿಟೇಷನ್ ಇರುವುದಿಲ್ಲ ಬಂದವರಿಗೆಲ್ಲರಿಗೂ ಗೌರವಿಸುವಂಥ ಕಾರ್ಯಕ್ರಮವನ್ನು ಈಗಾಗಲೇ ಕಂಬಳ ಸಮಿತಿ ಮಾತಾಡಿಕೊಂಡಿದ್ದೇವೆ ಅದೇ ರೀತಿ ಕಂಬಳದಲ್ಲಿ ನಮ್ಮ ಈ ಭಾಗ ಮತ್ತು ಇಡೀ ಎರಡು ಜಿಲ್ಲೆಯಲ್ಲಿ ಕುಡಿಯಲು ಕೊಟ್ಟಂಥ ವೆಂಕಟ ಪೂಜಾರಿಯವರು ನಮ್ಮನ್ನು ಅಗಲೇ ದೇವನಾಗಿ ದೈವಾನದರಾಗಿದ್ದಾರೆ ಅವರನ್ನು ನೆನಪಿಸುತ್ತೆ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಇಲ್ಲಿಯ ಅಂಗಡಿಗಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇತ್ತು ಆ ರೀತಿ ಒಂದು ಮೂವತ್ತಕ್ಕೂ ಹೆಚ್ಚು ಅಂಗಡಿಗಳು ಬರ್ತದೆ ಸ್ಟಾಲ್ಗಳು ಬರ್ತಾ ಇದೆ ಹಳೆ ವಸ್ತುಗಳ ಪ್ರದರ್ಶನ ಇರ್ತದೆ ಅಲ್ಲಿನ ಹಳೆ ವಸ್ತುಗಳ ಪ್ರದರ್ಶನ ಇರ್ತದೆ ಪುಸ್ತಕ ಪ್ರದರ್ಶನ ಇರ್ತದೆ ಈ ಕಾರ್ಯಕ್ರಮ ಒಂದು ಕಾಂಪಿಟೇಷನ್ ಹಗ್ಗ ಜಗ್ಗಾಟ ಕ್ರೀಡೆ ಭಾಗವಹಿಸುವರಿಗೆ ಒಂದು ರೀತಿ ಆಗಿರ್ತದೆ ಮತ್ತು ಎಲ್ಲಾ ಬೈಂದಿನವರಿಗೆ ಒಂದು ಮನವಿ ಏನಂದ್ರೆ ಎಲ್ರು ನೋಡುವಂತ ಕಾರ್ಯಕ್ರಮ ಆಗಿರ್ತದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಂಟೂವರೆಯಿಂದ ಆರು ಗಂಟೆ ತನಕ ನಿಮ್ಮ ಮಕ್ಕಳನ್ನು ಮನೆಯವರು ಎಲ್ಲ ಫ್ಯಾಮಿಲಿ ಸಮೇತ ಬಂದರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಮನೆಯಲ್ಲಿ ನಿಮ್ಮಲ್ಲಿ ಎಲ್ಲರ ಮನೆಯಲ್ಲೂ ಆಗುವಂಥ ಭತ್ತ ಕುಟುವಂಥ ಇರ್ಬೋದು ಮಡಕೆ ಮಾಡುವಂಥದ್ದು ನೋಡುವಂಥದ್ದು ಇರ್ಬೋದು ಕೆಸರಲ್ಲಿ ಮಕ್ಕಳು ಆಡುವಂಥದ್ದು ಇರ್ಬೋದು ನಾವೆಲ್ಲ ಒಂದಿನ ಟೋಟಲ್ ಗಮ್ಮತ್ತು ಮಾಡುವ ಎಲ್ಲರೂ ಬನ್ನಿ ಕುಂದಾಪುರ ಕನ್ನಡ ಸಂಸ್ಕೃತಿಯ ಅಂಗವಾಗಿ ನಾವೇನು ಗಮ್ಮತ್ತು ಅನ್ನುವಂಥ ಕಾರ್ಯಕ್ರಮವನ್ನು ಪ್ರದರ್ಶನಿಕೊಂಡಿದ್ದೇವೆ ಅದಕ್ಕೆ ನಮಗೆ ಊರಿನ ಹೊರ ಊರಿನ ಎಲ್ಲ ಜನರ ಸಹಕಾರ ಸಿಕ್ಕಿದ್ದರಿಂದ ಎರಡನೇ ವರ್ಷ ಮಾಡಬೇಕಂತ ನಮ್ಮ ಎಲ್ಲ ಕಮಿಟಿಯ ಸದಸ್ಯರಿಂದ ಒತ್ತಾಯ ಮೇರೆಗೆ ನಾವು ಈ ವರ್ಷವೂ ಸಹ ಆಗಸ್ಟ್ ಮೂರನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮ ಹಿಂದಿನ ಹಿಂದಿನ ಒಂದು ಮೂವತ್ತು ವರ್ಷ ಹಿಂದೆ ಅಥವಾ ನಲವತ್ತು ವರ್ಷದ ಹಿಂದೆ ನಾವೆಲ್ಲ ಆಡಿದ್ದೇವೆ ಕೆಸರಲ್ಲಿ ಆಡಿದ್ದೇವೆ ಬೇರೆ ಬೇರೆ ಕಾರ್ಯಕ್ರಮವನ್ನು ನೋಡಿದೆ ಈಗ ನಮ್ಮ ಸಣ್ಣ ಮಕ್ಕಳಿಗೆ ಈ ವಿಷಯ ಬಗ್ಗೆ ಗೊತ್ತಿಲ್ಲ ಅದನ್ನು ಅರಿವು ಮೂಡಿಸೋಕ್ಕೋಸ್ಕರ ನಾವು ಬೈದೂರಿನ ಹೇಳ್ತೀಯ ಜೆ ಎನ್ ಆರ್ ಪಕ್ಕದ ನೆಲ್ಲೆಳಿ ಬೈಲಿನಲ್ಲಿ ಕಂಬಳ ಹಗ್ಗ ಜಗ್ಗಾಟ ಅಡಕೆ ಅಡಕೆ ಅಂತ ಹೇಳಿ ಮಡಿಕೆ ಅಡಿಕೆ ಎಳೆಯುವುದು ಮತ್ತು ದೋಣಿ ಮತ್ತು ದೋಣಿ ವಿಹಾರ ಅದಲ್ಲದೆ ಭತ್ತ ಕುಟ್ಟುವುದು ಇನ್ನು ಮಡಿಕೆ ಒಡೆಯುವುದು ಹತ್ತು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ ಆದ್ದರಿಂದ ನಮ್ಮದು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ ಇಡೀ ಬೈಂದೂರಿನ ಜನತೆ ಇವತ್ತು ಮಕ್ಕಳನ್ನು ನೀವು ಕರ್ಕೊಂಡು ನೀವು ಸಮೇತ ಗಂಡ ಹೆಂಡತಿ ಈ ಕಾರ್ಯಕ್ರಮಕ್ಕೆ ಬಂದು ಬೆಳಗ್ಗಿನಿಂದ ಸಂಜೆವರೆಗೆ ಇಲ್ಲಿದ್ದ ಈ ಕಾರ್ಯಕ್ರಮವನ್ನು ಚೆಂದಗಾಣಿಸ್ಕೊಡ್ಬೇಕು ಮತ್ತೆ ಸಹ ನಮಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ನೀವು ಹುದ್ದುಮಿಸಬೇಕಂತ ಹೇಳಿ ನಾನು ಕೇಳ್ಕೊಳ್ತೇನೆ ಸಂಸ್ಕೃತಿ ಪ್ರತಿಷ್ಠಾನ ಬೈಂದೂರು ಈ ಒಂದು ಪ್ರತಿಷ್ಠಾನದ ಮೂಲಕ ಸಮಾನ ಮನಸ್ಕರ ಬೈಂದೂರಿನ ಸಮಾನ ಮನಸ್ಕರು ಪಕ್ಷಾತೀತವಾಗಿ ಸೇರಿ ಒಂದು ಎರಡನೇ ವರ್ಷದ ಅದ್ದೂರಿ ಕಾರ್ಯಕ್ರಮ ಕೆಸರಿನಲ್ಲಿ ಒಂದು ದಿನ ಗಮ್ಮತ್ತು ಎನ್ನುವಂಥ ಕಾರ್ಯಕ್ರಮವನ್ನು ಎರಡನೇ ವರ್ಷ ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮ ಬೈನ್ ಕುಂದಾಪುರ ಕನ್ನಡದ ಸಂಸ್ಕೃತಿ ಕಲೆ ಅದನ್ನು ಇವಾಗಿನ ಜನರೇಷನಿಗೆ ನೆನಪು ಮಾಡುವಂಥ ಕಾರ್ಯಕ್ರಮ ಆಗಿದೆ ಆದ್ದರಿಂದ ಬೈಂದೂರು ಭಾಗದ ಬೈಂದೂರು ತಾಲೂಕಿನ ಹಾಗೂ ಕುಂದಾಪುರ ತಾಲೂಕಿನ ಎಲ್ಲ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಒಂದು ದಿನ ಫುಲ್ ಗಮ್ಮತ್ ಮಾಡಿ ಹೇಳಿ ಕುಂದಾಪುರ ಕನ್ನಡದ ಸಂಸ್ಕೃತಿ ಪ್ರತಿಷ್ಠಾನದ ಪರವಾಗಿ ಪ್ರ ವಿನಂತಿಸಿಕೊಳ್ಳುತ್ತೇನೆ ದಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಕಂಬಳವನ್ನು ಆಯೋಜಿಸಿದ್ದಾರೆ ಕಳೆದ ವರ್ಷ ಕೇವಲ ಮನರಂಜನೆಗಾಗಿ ಕಂಬಳವನ್ನು ನಾವು ಇವರು ಆಯೋಜನೆಯನ್ನು ಮಾಡುತ್ತಾರೆ ಈ ವರ್ಷ ಈ ಭಾಗದ ದಿವಂಗತ ವೆಂಕಟ ಪೂಜಾರಿ ಇವರ ಸೆಳಿ ನೆನಪಿಗಾರ ಕಂಬಳ ಕ್ರೀಡೆಯಲ್ಲಿ ಬೈಂದೂರು ಕ್ಷೇತ್ರದಲ್ಲಿ ಅತಿ ಹೆಚ್ಚು ವರ್ಷಗಳಿಂದ ಸತತ ನಲವತ್ತು ವರ್ಷಗಳಿಂದ ಸ್ಪರ್ಧೆಯಲ್ಲಿ ಸಬ್ ಜೂನಿಯರ್ ಜೂನಿಯರ್ ಸೀನಿಯರ್ ಮುಕ್ತ ಹಾಗೆ ನಾಲ್ಕು ವಿಭಾಗದಲ್ಲಿಯೂ ಕೂಡ ಅತಿ ಹೆಚ್ಚು ಬಹುಮಾನವನ್ನು ನೀಟ್ಟಿಸಿದಂಥ ಮೇಳಗಾರಿಕೆ ಇದ್ದರೆ ಅದು ದಿವಂಗತ ವೆಂಕಟ ಪೂಜಾರಿಯವರ ಆಗಿರ್ತದೆ ಇದನ್ನು ಈ ಭಾಗಕ್ಕೆ ಈ ಭಾಗದಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ವರ್ಷ ವಿಕ್ರಮ್ ಪೂಜಾರಿ ಹಾಗೂ ಅವರ ಸಹೋದರ ಇರುವರು ಸೇರಿ ಸತತ ಐದು ಚಿನ್ನದ ಬಹುಮಾನವನ್ನು ಆರೂವರೆ ಕೂಲು ನಿಶಾನೆ ನೀರು ಹಾಯಿಸಿ ದಕ್ಷಿಣ ಕನ್ನಡದಲ್ಲೂ ಕೂಡ ತಾವು ಕಂಬಳದಲ್ಲಿ ದಿಗ್ಗಜರು ಎಂದು ನೆನಪಿಸಿಕೊಂಡಿದ್ದಾರೆ ಅದು ಅದಕ್ಕಾಗಿ ಅವರ ಸವಿನೆನಪಿಗಾಗಿ ಇಲ್ಲಿ ಈ ಭಾಗದಲ್ಲಿ ಅವರು ಸತತ ಮೂರು ಬಾರಿ ಬಾರಿ ಕಂಬಳದಲ್ಲಿ ಅವಿರೋಧ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ ಹಾಗಾಗಿ ಈ ಭಾಗದಲ್ಲಿ ಎಲ್ಲ ಕಂಬಳದ ಓಟಗಾರರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತನ್ನದೇ ಆದ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಗಿದೆ ಬೈಂದೂರು ಭಾಗದಲ್ಲಿ ಜೋಡುಕೆರೆಯಲ್ಲಿ ನಡೆಯುತ್ತಿರುವ ಕಂಬಳದಲ್ಲಿ ಅತಿ ಹೆಚ್ಚು ಬಹುಮಾನವನ್ನು ಮಾಡಿದಂಥ ವಿಶ್ವನಾಥ್ ದೇವಾಡಿಗರಿರ್ಬೌದು ಒಂದು ದಾತ್ರೆಯನ್ನು ಕೂಡ ಅವರು ಮಾಡಿದ್ದಾರೆ ಹಾಗೆ ವಿವೇಕ್ ಪೂಜಾರಿ ಭಾಸ್ಕರ್ ದೇವಾಡಿಗ ಮಹಲೇಶ್ವರ ರಾಘವೇಂದ್ರ ಪೂಜಾರಿ ಕಾರ್ಯ ಮಾಡಲಿಕ್ಕೆ ಕಾರಣ ದಿವಂಗತ ವೆಂಕಟ ಪೂಜಾರಿ ಅವರ ಗರಡಿಯಲ್ಲಿ ಪಳಗಿದಂಥ ಇವರೆಲ್ಲರೂ ಆ ಒಂದು ಅವಕಾಶ ಕೂಡ ಅವರಿಗಾಗಿದೆ ಈ ಎಲ್ಲ ಸಾಧನೆಯನ್ನು ಮಾಡಿದಕ್ಕಾಗಿ ನಮ್ಮ ಕ್ಷೇತ್ರದಲ್ಲಿ ಅವರದ್ದೊಂದು ಅದ್ದೂರಿ ಕಂಬಳ ಆಗಬೇಕೆನ್ನುವಂಥದ್ದು ಈ ಗಮ್ಮತ್ತಿನ ಅಧ್ಯಕ್ಷರಾದ ಶ್ರೀಯುತ ಶರತ್ ಕುಮಾರ್ ಶೆಟ್ಟರು ಹಾಗೆ ದಿವಾಕರ್ ಶೆಟ್ಟರು ಕಳೆದ ವರ್ಷವೂ ಕೂಡ ಇಲ್ಲಿ ಒಂದು ಬೈಂದೂರು ಉತ್ಸವ ಎನ್ನುವ ಒಂದು ಕಾರ್ಯಕ್ರಮದಲ್ಲಿ ಅದ್ದೂರಿ ಕಂಬಳವನ್ನು ನಡೆಸಿದ್ದೇವೆ ಇದೆ ನಿಮ್ಮ ನೆಲೆಯಡಿಮೆಯಲ್ಲಿ ಅದಕ್ಕೋಸ್ಕರ ಈ ಒಂದು ಕಂಬಳವನ್ನು ಆಯೋಜಿಸಿ ಪ್ರೇಕ್ಷಕರಿಗೆ ಹಾಗೆ ಕಂಬಳಾಭಿಮಾನಿಗಳಿಗೆ ಈ ನಮ್ಮ ಅತ್ಯಂತ ಪುಟ್ಟ ಮಕ್ಕಳಿಗೆ ಈ ಕಂಬಳ ಉಳಿಬೇಕು ಬೆಳೆಬೇಕು ಎನ್ನುವ ನಿಟ್ಟಿನಲ್ಲಿ ಹಳೆಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವುದರ ಮುಖೇನವಾಗಿ ಆ ಮಕ್ಕಳಿಗೆ ಕೆಸರಲ್ಲೊಂದು ದಿನ ಆಟವನ್ನು ಆಯೋಜಿಸಿದ್ದಾರೆ